ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಮೂರ್ತಿಯವರು ನವೆಂಬರ್ ಏಳನೇ ತಾರೀಕು ಅವರ ಹುಟ್ಟಿದಬ್ಬ ಇರುವುದರಿಂದ ನಾನು ಮನೆಯಲ್ಲಿ ಒಂದು ವರ್ಷ ಸುಮಾರು, ಅದಕ್ಕೂ ಸ್ವಲ್ಪ ಜಾಸ್ತಿನೇ ಇರ್ಬೋದು ಏನೋ, ಒಂದು ಐದು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಆ ಥರ ಕೂಡಿಟ್ಟು ಇಷ್ಟು ದುಡ್ಡು ಮಾಡಿ ನಿಮಗೆ ತೋರಿಸಿದ್ನಲ್ಲ, ಆ ದುಡ್ಡಿಗೆ ನನಗೆ ಬಂದಿದ್ದು ಬೆಳ್ಳಿ ಚೈನು, ಒಂದು ವೆಂಕಟಸ್ವಾಮಿ ಡಾಲರ್. ಅದು ಮೂರ್ತಿಯವ್ರಿಗೆ ತುಂಬ ಇಷ್ಟ ಆಯಿತು. ಸೊ ನನ್ನ ಹತ್ರ ಇದ್ದಿದ್ದು ಕಮ್ಮಿ ದುಡ್ಡು. ಓಕೆ, ಇದು ಚೈನ್ ಬಂದು ಐದು ಸಾವಿರದ ಇನ್ನೂರು ಅಂತ ಹೇಳಿದ್ರು. ಸೊ ಪೆಂಡೆಂಟು ನಾನು ಮೂರ್ತಿಯವ್ರಿಗೆ ತಗೊಳ್ಳಿ, ಅದನ್ನು ನಾನೇ ಪೇ ಮಾಡ್ತೀನಿ, ನೆಕ್ಸ್ಟು ನೀವು ಮನೆಗೆ ಕೊಡ್ತೀರಲ್ಲ ಕಾಸು, ಅದರಲ್ಲೇ ನಾನು ಸೇವ್ ಮಾಡಿ ಮತ್ತೆ ಅದನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಅವರು ಇಲ್ಲ ಬೇಡ, ನೀನು ಮನೆಗೆ ಕೊಟ್ಟಿರೋ ಕಾಸನ್ನ ಸೇವ್ ಮಾಡ್ಕೊಂಡು ಮತ್ತೆ ನನಗೆ ಇದು ಮಾಡ್ತೀರಾ ಅಂದರು. ಮತ್ತು ಈಗ ಯಾಕಂದರೆ ನಾನೇನು ಜಾಬ್ ಮಾಡ್ತಾಯಿಲ್ಲ ಇವಾಗ, ಮನೇಲೇ ಇದ್ದೀನಲ್ಲ, ಅದಕ್ಕೋಸ್ಕರ ಎಷ್ಟೋ ವರ್ಷ ಆಯಿತು ನಮ್ಮ ಮೂರ್ತಿಯವ್ರಿಗೆ ನಾನು ಒಂದು ಗಿಫ್ಟು ಅಂತ ಕೊಡ್ತಿರೋದು. ಪ್ರತಿ ವರ್ಷವೂ ಅವರೇ ನನಗೆ ಗಿಫ್ಟ್ ಪೇ ಮಾಡ್ತಾಯಿದ್ರು. ಸೊ ಈಗ ಮೂರ್ತಿಯವರ ಹುಟ್ಟಿದ ಹಬ್ಬಕ್ಕೆ ನಾನು ಮಶ್ರೂಮ್ ಬಿರಿಯಾನಿ ಮಾಡಿದೆ ಆ್ಯಂಡ್ ಪಾಯಸ ಮಾಡಿದೆ. ಅವರು ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂತ ಹೇಳಿದರು. ಸೊ ಶುಕ್ರವಾರ ಅಲ್ವಾ, ಅದಕ್ಕೆ ಆಫೀಸ್ ರಜಾ ಇಲ್ಲ ಅಂತ. ಸೊ ಬರ್ತಡೇ ಕೇಕು ತಂದರು. ಈ ಕೇಕು ಬಿಂದ್ಯಾನೇ ಕಟ್ ಮಾಡಿದ್ದು. ಅವ್ರ ಬರ್ತಡೇ ಬಿಂದ್ಯಾನೇ ಕೇಕ್ ಕಟ್ ಮಾಡ್ತಿರೋದು, ಯಾಕಂದರೆ ಬಿಂದ್ಯಾನೇ ಕಟ್ ಮಾಡಲಿ ಅಂತ ಮೂರ್ತಿಯವರು ಅಪ್ಪ ಮಗಳಿಬ್ಬರು ಸೇರಿ ಕಟ್ ಮಾಡ್ತಾರೆ. ಇದು ಅಮ್ಮ ಪೇಸ್ಟ್ರಿಯಿಂದ ತರಿಸಿರೋ ಕೇಕು, ಮ್ಯಾಂಗೋ ಫ್ಲೇವರ್ ಇರೋದು. ಮೂರ್ತಿಯವ್ರಿಗೆ ಇದು ತುಂಬ ಇಷ್ಟವಾದ ಕೇಕು, ಅದಕ್ಕೋಸ್ಕರ ಅದನ್ನೇ ಆರ್ಡ್ರ್ ಮಾಡಿದ್ದು. ಸೊ ಇದು ಎಲ್ಲ ಬಾದಾಮಿ ಎಲ್ಲ ಸುತ್ತ ಅಂಟಿಸಿ ಮತ್ತು ಮೇಲೆ ಎಲ್ಲ ಬಾದಾಮಿ ಎಲ್ಲ ಡೆಕೋರೇಟ್ ಮಾಡಿ ಕಳಿಸಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲಿ ನೇಮೇ ಬರ್ದಿಲ್ಲ.
ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಇಂಡಿಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಹಾಕೋ ಊಟ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು
ಎಂಟಿಗೆ
ಹಾಂ.
ತಲುಪುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಬಿಂದ್ಯಾ ಕ್ಯಾಂಡಲ್ ಹಚ್ಚಿದ್ದಾರೆ, ಇವಾಗ ಹೋಗ್ತಾರೆ, ಅವಳೇ ಹೋಗೋದು.
ಹ್ಞೂ
ಸೊ ಅವಳು ಬಂದಾಗಿಂದ ಅವಳೇ ಕೇಕ್ ಕಟ್ ಮಾಡೋದು.
ಹ್ಞೂ ಹ್ಯಾಪಿ ಬರ್ಡೇ ಟು ಮೀ.
ಸೊ ಇದು ಇಷ್ಟು ಸಿಂಪಲ್ಲಾಗಿ ನಾವು ಮೂರ್ತಿಯವರ ಬರ್ತಡೇನ ಆಚರಣೆ ಮಾಡಿದ್ದು.
ಹೇಳು. ಹ್ಞೂ, ಕಟ್ ಮಾಡು.
ನನಗೆ ತೋಚಿದ ಮಟ್ಟಕ್ಕೆ, ತಿಳಿದ ಮಟ್ಟಕ್ಕೆ ಅವರ ಒಂದು ಅವರೇ ಕೊಟ್ಟಿದ್ದ ಮನೆಗೆ ಕೊಟ್ಟಿದ್ದ ಅಮೌಂಟನ್ನು ಸೇವ್ ಮಾಡಿ ಮನೆ ಖರ್ಚು
ಇಬ್ಬರು ಕಟ್ ಮಾಡೋಣ. ಮಾಡೋದಾ?
ಹ್ಞೂ, ಮಾಡಿ ಮಾಡಿ ಮಾಡಿ.
ಮಾಡಿಕೊಂಡು ಅದರಲ್ಲಿ ಉಳಿತಾಯ ಮಾಡಿ ಇಷ್ಟು ಸೇವ್ ಮಾಡಿದ ಅಮೌಂಟನ್ನು ಈ ರೀತಿ ಅವರ ಬರ್ತಡೇನ ನಾನು ಸೆಲೆಬ್ರೇಟ್ ಮಾಡಿದ್ದು
ಬಿಂದ್ಯಾದು ಹಿಂಗೆ ಮಾಡಿದ್ದು.
ಏನು ಹೇಳಲ್ಲ ಅವನಿಗೆ?
ಅಂತ ಹೇಳ್ತಾ ಇದ್ದೀನಿ.
Birthday to
okay, ಎಲ್ಲರಿಗೂ ಶುಭ ಸಂಜೆ.
happy birthday.
ನೋಡಿ, ಅಪ್ಪ ಮಗಳು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಫಸ್ಟು ಕೇಕ್ ಕಟ್ ಮಾಡಿ ಅವಳಿಗೆ ತಿನ್ನಿಸ್ಬೇಕು, ತದನಂತರನೇ ಅವರು ತಿನ್ನೋದು. ಸೊ ಹೀಗೆ ಬರ್ತಡೇ.